ನಮಸ್ಕಾರ ವೀಕ್ಷಕರೇ, ರಾಹುಲ್ ಗಾಂಧಿ ಅವರ ಹತ್ಯೆ ಮಾಡಲಿಕ್ಕೆ ಸ್ಕೆಚ್ ಅನ್ನ ಹಾಕಿದ್ರ? ಯಾರು ರಾಹುಲ್ ಗಾಂಧಿಯನ್ನ ಹತ್ಯೆ ಮಾಡಬೇಕು ಅನ್ಕೊಂಡ್ರು? ಯಾರು ರಾಹುಲ್ ಗಾಂಧಿ ಹತ್ಯೆ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ? ಯಾವ ಕಾರಣಕ್ಕೆ ರಾಹುಲ್ ಗಾಂಧಿಯನ್ನ ಹತ್ಯೆ ಮಾಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ ಅನ್ನೋದನ್ನ ಇಂಟೆಲಿಜೆನ್ಸಿ ರಿಪೋರ್ಟ್ ಹೇಳ್ತಾ ಇದೆ, ಇಂಟೆಲಿಜೆನ್ಸಿ ಅವರು ಹೇಳ್ತಿದ್ದಾರೆ. ಯಾವ ಕಾರಣಕ್ಕೆ ರಾಹುಲ್ ಗಾಂಧಿ ಮನೆಗೆ ಅಷ್ಟೊಂದು ಭದ್ರತೆಯನ್ನ ಹೆಚ್ಚಿದ್ರು? ಒಂದು ಒಂದು ಟೈಮಲ್ಲಿ ರಾಹುಲ್ ಗಾಂಧಿ ಕೊಟ್ಟಿದ್ದಂತ ಅಥವಾ ಗಾಂಧಿ ಕುಟುಂಬಕ್ಕೆ ಕೊಟ್ಟಿದ್ದಂತ, ನೆಹರು ಕುಟುಂಬಕ್ಕೆ ಕೊಟ್ಟಿದ್ದಂತ ಭದ್ರತೆಯನ್ನ ಹಿಂತೆಗೆದ್ಕ ವಾಪಸ್ ತೆಗೆದುಕೊಂಡಿದ್ದಂತ ಮೋದಿ ಅವರು ಇದ್ದಿದ್ದಾಗೆ ಯಾವ ಕಾರಣಕ್ಕೆ ಭದ್ರತೆಯನ್ನ ಹೆಚ್ಚು ಮಾಡಿದ್ರು? ಹಾಗಾದ್ರೆ ಅಲ್ಲಿ ನಡೆದದ್ದೇನು ಎಲ್ಲವನ್ನ ನಾನು ನಿಮ್ಮ ಮುಂದೆ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿ ತಗದ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮಗೆ ತಲುಪುತ್ತೆ. ಎಸ್ ವೀಕ್ಷಕರೇ, ರಾಹುಲ್ ಗಾಂಧಿ ಅವರು ಅವರು ಏನು ಲೋಕಸಭೆ ಒಳಗಡೆ, ಸಂಸತ್ ಒಳಗಡೆ ನಿಂತು ಸ್ಪೀಚ್ ಮಾಡ್ತಾರೆ. ಹಿಂದುತ್ವ ಅಂದ್ರೆ ಅಥವಾ ಹಿಂದೂಗಳು ಅಂದ್ರೆ ಶಾಂತಿ ಪ್ರಿಯರು, ಹಿಂದೂಗಳು ಯಾವತ್ತೂ ಕೂಡ ಕ್ರೌರ್ಯವನ್ನ ಎಸಗದೇ ಇರ್ತಕ್ಕಂಥವ್ರು. ಆದ್ರೆ ಈಗ ಹಿಂದೂಗಳು ಅಂತ ಅಂದ್ರೆ ಆ, ಏನ್ ಹಿಂದೂಗಳು ಅಂತ ಅಂದ್ರೆ ಕ್ರೌರ್ಯವನ್ನ ಎಸಗ್ತಕ್ಕಂಥವ್ರು, ಕೊಲೆಯನ್ನ ಮಾಡ್ತಕ್ಕಂಥವ್ರು ಅನ್ನೋ ಸ್ಥಿತಿಗೆ ಬಂದು ನಿಂತಿದೆ ಅನ್ನೋ ಮಾತುಗಳನ್ನ ಹೇಳ್ತಾ ಹೋಗ್ತಾರೆ. ಆ ಅಂದ್ರೆ ಅವ್ರು ಹೇಳ್ತಕ್ಕಂಥದ್ದು ಬಿಜೆಪಿ, ಆರ್ ಎಸ್ ಎಸ್ ಮತ್ತೆ ಮೋದಿಯನ್ನ ಕುರಿತು ಹೇಳ್ತಕ್ಕಂಥದ್ದು. ಮೋದಿ ಹಿಂದೂ, ಮೋ ಇಡೀ ಹಿಂದೂ ಸಮುದಾಯ ಮೋದಿ ಅಲ್ಲ, ಇಡೀ ಹಿಂದೂ ಸಮುದಾಯ ಅಂದ್ರೆ ಅದು ಆರ್ ಎಸ್ ಎಸ್ ಅಲ್ಲ, ಇಡೀ ಹಿಂದೂ ಸಮುದಾಯ ಅಂದ್ರೆ ಬಿಜೆಪಿ ಅಲ್ಲ ಅಂತ ಹೇಳ್ತಾರೆ. ಕೂಡಲೇ ಅವರ ಇದನ್ನ ತಿತ್ತಾರೆ. ತಿದ್ದಿ ಅಲ್ಲೇ ಇದ್ದಂತ ಮೋದಿ ಅವರು ಹೇಳ್ತಾರೆ, ಇಡೀ ಹಿಂದೂ ಸಮುದಾಯ ಕ್ರೌರತ್ವವನ್ನ ಮೆರೆಯುತ್ತೆ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ ಅಂತ. ಅದು ಸೆಕೆಂಡ್ಸ್ ಅಲ್ಲಿ ಸುಳ್ಳನ್ನ ಸುಳ್ಳನ್ನ ತಿದ್ದಿ ಹೇಳ್ತಾರೆ, ಸುಳ್ಳನ್ನ ಹೇಳ್ತಾರೆ. ಅದೇ ಕೇವಲ ಸೆಕೆಂಡ್ಗಳಲ್ಲಿ ಅಲ್ಲೇ ಸ್ಪಾಟ್ ಅಲ್ಲೇ ಸುಳ್ಳನ್ನ ಸೃಷ್ಟಿ ಮಾಡಿ ಮೋದಿಯವರು ಮಾತನಾಡ್ತಾರೆ. ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಸರಿಯಾದ ರೀತಿ ಉತ್ತರವನ್ನ ಕೊಡ್ಲೆ ಕೊಡ್ಲಿಕ್ಕೆ ಆಗದೆ ಇದ್ದಂತ ಮೋದಿ ಸುಳ್ಳನ್ನ ಸೃಷ್ಟಿ ಮಾಡಿ ಸಮುದಾಯವನ್ನ ಇದು ಹೇಳ್ತಾರೆ. ಇಡೀ ಹಿಂದೂ ಸಮುದಾಯವನ್ನ ಎಳೆದು ತಂದು ಅಲ್ಲಿ ರಾಜಕಾರಣವನ್ನ ಮಾಡ್ತಾರೆ. ಅದೇ ಸುಳ್ಳನ್ನ ಮೋದಿಯವರು ಏನ್ ಹೇಳ್ತಾರೆ, ಅದೇ ಸುಳ್ಳನ್ನ ನಮ್ಮ ಗೋಧಿ ಮೀಡಿಯಾಗಳು, ಸೋಕಾಲ್ಡ್ ಪೇಯ್ಡ್ ಮೀಡಿಯಾಗಳು, ಪೇಯ್ಡ್ ಮೀಡಿಯಾಗಳು ಅಂತ ನಾವೇನ್ ಕರ್ತೀವಿ, ಆ ಪೇಯ್ಡ್ ಮೀಡಿಯಾಗಳು ಬಿಂಬಿಸ್ತವೆ. ಅದೇ ಸುಳ್ಳನ್ನ ಎಲ್ಲ ಕಡೆ ಪ್ರಚಾರ ಮಾಡ್ತವೆ. ಅದೇ ತರ ಏನು I T cell ಇದೆ, ಬಿಜೆಪಿ I T cell ಇದೆ, I T cell ಕೂಡ ಸುಳ್ಳನ್ನ ಪ್ರಚಾರ ಮಾಡುತ್ತೆ. ರಾಹುಲ್ ಗಾಂಧಿ ಅವರು ಹಿಂದೂಗಳು ಕ್ರೌರ್ಯವನ್ನ ಮಾಡ್ತಾರೆ, ಹಿಂದೂಗಳು ಹಾಗೆ ಹೀಗೆ ಅಂತೆಲ್ಲ ಅವ್ರ ಮೇಲೆ ಪ್ರಚಾರವನ್ನ ಮಾಡ್ತಾರೆ, ಸುಳ್ಳು ಪ್ರಚಾರವನ್ನ ಮಾಡ್ತಾರೆ. ಹೌಸಲ್ಲಿ ಅಥವಾ ಸಂಸತ್ತಲ್ಲಿ ನಡೆದಿದ್ದೇ ಒಂದಾದ್ರೆ ಹೊರಗಡೆ ಪ್ರಚಾರ ಆಗ್ತಕ್ಕಂಥದ್ದೇ ಮತ್ತೊಂದಾಗ್ತದೆ. ಪೇಯ್ಡ್ ಮೀಡಿಯಾಗಳಾದ ನಮ್ಮ ಕರ್ನಾಟಕ, ಜಸ್ಟ್ ನಾನು ಕನ್ನಡ ಮೀಡಿಯಾಗಳ ಕನ್ನಡ ಮೀಡಿಯಾಗಳ ಬಗ್ಗೆ ಮಾತ್ರ ಮಾತನಾಡ್ತಾ ಇಲ್ಲ, ಇಡೀ ದೇಶದ ಪೇಯ್ಡ್ ಮೀಡಿಯಾಗಳು ಇಡೀ ದೇಶದ ಪೇಯ್ಡ್ ಮೀಡಿಯಾಗಳು ಕೂಡ ಅಪಪ್ರಚಾರವನ್ನ ಮಾಡ್ತವೆ. ಆ ಅಪಪ್ರಚಾರ ಆದ ಕೂಡಲೇ ಏನು ಟಿವಿಯಲ್ಲಿ ಅದೆಲ್ಲ ಇದಾಗ್ತದೆ, ಶೋ ಆಗುತ್ತೆ, ಎಲ್ಲವೂ ಆಗುತ್ತೆ. ಆದ ಕೂಡಲೇ ಗುಜರಾತ್ ಅಲ್ಲಿ ಕಾಂಗ್ರೆಸ್ ಕಚೇರಿಯನ್ನು ಧ್ವಂಸ ಮಾಡ್ತಾರೆ. ಏನು ರಾಹುಲ್ ಗಾಂಧಿ ಹೌಸ್ ಒಳಗಡೆ ಇರ್ತಾರೆ, ಏನ್ ರಾಹುಲ್ ಗಾಂಧಿ ಸಂಸತ್ ಒಳಗಡೆ ಇರ್ತಾರೆ, ಅದನ್ನೇ ಮಾಡ್ತಾರೆ. ಬಲಪಂಥೀಯರು ಅದನ್ನೇ ಮಾಡ್ತಾರೆ. ಜೊತೆಗೆ ಈಗಾಗಲೇ ಗಾಂಧಿ ಕುಟುಂಬ ಅಜ್ಜಿಯವ್ರನ್ನು ಕೂಡ ಅದೇ ರೀತಿ ರಾಹುಲ್ ಗಾಂಧಿ ಅವರು ಕಳ್ಕೊಂಡಿದ್ದಾರೆ. ರಾಜೀವ್ ಗಾಂಧಿ ಅವರನ್ನು ಕೂಡ ಅದೇ ರೀತಿ ಕಳ್ಕೊಂಡಿದ್ದಾರೆ. ಈಗ ನಂತರ ಏನಾಗಿದೆ ಅಂದ್ರೆ ಇಂಟೆಲಿಜೆನ್ಸ್ ರಿಪೋರ್ಟ್ ಒಂದಿದೆ, ಎಲ್ಲ ಆದ ನಂತರ ಇಂಟೆಲಿಜೆನ್ಸ್ ರಿಪೋರ್ಟ್ ಅನ್ನ ಕೊಡುತ್ತೆ. ಆ ರಿಪೋರ್ಟ್ ಅಲ್ಲಿ ಹೇಳುತ್ತೆ, ಬಲಪಂಥೀಯರು ರಾಹುಲ್ ಗಾಂಧಿಯ ಮೇಲೆ ಹಲ್ಲೆ ಮಾಡಬಹುದು, ರಾಹುಲ್ ಗಾಂಧಿ ಹತ್ಯೆಗೆ ಸ್ಕೆಚ್ ಹಾಕಿದ್ದಾರೆ, ರಾಹುಲ್ ಗಾಂಧಿ ಹತ್ಯೆಗೆ ಸ್ಕೆಚ್ ಹಾಕಿದ್ದಾರೆ ಅಂತ ಒಂದು ಆಘಾತಕಾರಿ ವಿಚಾರವನ್ನ ಮುಂದಿಡುತ್ತೆ. ಇದುವರೆಗೆ ಅಂದ್ರೆ ನನಗೆ ತಿಳಿದಾಗೆ ರಾಜಕಾರಣದಲ್ಲಿ ಆ ಎಷ್ಟೆಲ್ಲ ವಿರೋಧಿಗಳು ಬಂದಿದ್ದಾರೆ, ವಾಜಪೇಯಿ ಅಂತ ಪ್ರಧಾನಮಂತ್ರಿ ಇದ್ದೋಗಿದ್ದಾರೆ ಭಾರತೀಯ ಜನತಾ ಪಕ್ಷದಿಂದ. ಆದ್ರೆ ಯಾರು ಕೂಡ ಎದುರಾಳಿಗಳನ್ನ ಕೊಲ್ಲುವಂತ ಸ್ಕೆಚ್ ಹಾಕಿ ಒಬ್ಬನ ಕೊಲ್ಲುವಂತ, ಕೊಲೆ ಮಾಡುವಂತ, ಸಾಯಿಸುವಂತ ಹೀನ ಕೃತ್ಯಕ್ಕೆ ಮುಂದಾಗ್ತಿರ್ಲಿಲ್ಲ, ಯೋಚನೆಯನ್ನು ಮಾಡ್ತಿರ್ಲಿಲ್ಲ. ಯಾವುದೇ ರಾಜಕಾರಣಿ ಹೊರಗಡೆ ರಾಜಕಾರಣವನ್ನ ಮಾಡಿದ್ರು ಕೂಡ ಒಳಗಡೆ ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ನಾವು ಮಾತನಾಡ್ತಕ್ಕಂಥದ್ದು. ರಾಜಕಾರಣ ಅಂದ ತಕ್ಷಣ ಹೊರಗಡೆ ಎಲ್ಲರೂ ಕೂಡ ತುಂಬಾ ವಿರೋಧಿಗಳಂತೆ ಕಂಡ್ರು ಕೂಡ ರಾಜಕಾರಣಿಗಳು ಒಳಗಡೆ ಎಲ್ಲರೂ ಕೂಡ ಅನ್ಯೂನ್ಯತೆಯಿಂದ ಇರ್ತಾರೆ ಅಂತ ಪ್ರತಿಯೊಬ್ರು ಮಾತನಾಡ್ತಾರೆ. ಅಂಥದ್ರಲ್ಲಿ ರಾಹುಲ್ ಗಾಂಧಿಯನ್ನ ಕೊಲೆಗೆ ಸ್ಕೆಚ್ ಯಾರು ಹಾಕಿದ್ರು? ಯಾರು ಹಿಂದೂವ ಸುಳ್ಳನ್ನ ಪ್ರಚಾರ ಮಾಡಿದ್ರು? ಇಡೀ ಹಿಂದೂ ಹಿಂದೂಗಳನ್ನ ನೀವು, ಇಡೀ ಹಿಂದೂ ಸಮುದಾಯವನ್ನ ನೀವು ಕಿಂಡಲ್ ಮಾಡ್ತಾ ಇದ್ದೀರಾ, ಹಿಂದೂ ಸಮುದಾಯವನ್ನ ಕ್ರೌರಿಗಳು ಅಂತ ಕರಿತಾ ಇದ್ದೀರಾ ಅಂತ ಯಾರು ಕಿಂಡಲ್ ಮಾಡಿದ್ರು ಅವರ ಹೇಳಿಕೆಯ ಹಿನ್ನೆಲೆಯಲ್ಲಿ ನಮ್ಮ ಏನು ಸೋಷಿಯಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಅಂದ್ರೆ I T cell, ಏನ್ ಬಿಜೆಪಿ I T cell ಇದೆ, ಅವರು ಮಾಡಿದ ಅಪಪ್ರಚಾರದ ಅಪಪ್ರಚಾರದಿಂದ ಮತ್ತೆ ನಮ್ಮ ಸೋಕಾಲ್ಡ್ ಪೇಯ್ಡ್ ಮೀಡಿಯಾಗಳು ಮಾಡಿದಂತ ಅಪಪ್ರಚಾರದಿಂದ ಪ್ರಭಾವಕ್ಕೆ ಒಳಗಾಗಿರ್ತಕ್ಕಂಥ ಏನು ಬಲಪಂಥೀಯರಿದ್ದಾರೆ, ಅವರು ಸ್ಕೆಚ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ರಾಹುಲ್ ಗಾಂಧಿಯನ್ನ ಕೊಲ್ಲಲೇಬೇಕು ಅನ್ನೋ ತೀರ್ಮಾನವನ್ನ ಮಾಡಿದ್ದಾರೆ ಅಂತ ಅನ್ನುವಂತ ಹೇಳಿಕೆಗಳು ಬರ್ತಾ ಇದೆ. ಆ ಕಾರಣಕ್ಕೆ ರಾಹುಲ್ ಗಾಂಧಿಯವರ ಮನೆಗೆ ಇದ್ದಂತ ಭದ್ರತೆಯನ್ನ ಜಾಸ್ತಿ ಮಾಡಿದ್ದಾರೆ. ಜೆಡ್ ಪ್ಲಸ್ ಸೆಕ್ಯೂರಿಟಿ ಜೊತೆಗೆ ಲೋಕಲ್ ಪೊಲೀಸ್ ಭದ್ರತೆಯನ್ನ ಕೊಟ್ಟಿದ್ದಾರೆ. ಮೋದಿಯವರು ಪ್ರಧಾನಮಂತ್ರಿ ಆದ ನಂತರ ರಾಹುಲ್ ಗಾಂಧಿ ಕುಟುಂಬಕ್ಕೆ ಇದ್ದಂತ ಭದ್ರತೆಯನ್ನು ವಾಪಸ್ ತಗೊಳ್ತಾರೆ. ಯಾವ ಕಾರಣಕ್ಕೆ ಅವ್ರಿಗೆ ಅಷ್ಟೊಂದು ಭದ್ರತೆಯನ್ನ ಕೊಟ್ಟಿದ್ರು ಅಂದ್ರೆ ಅವರ ಮೇಲೆ ಉಗ್ರರ ದಾಳಿ ಆಗಿದೆ, ಬೇರೆ ಬೇರೆ ದಾಳಿಗಳಾಗಿದೆ. ಆ ಜೊತೆಗೆ ರಾಹುಲ್ ಗಾಂಧಿ ಕಲಿಬೇಕಾದ್ರೂ ಕೂಡ, ಅವ್ರ ಶಾಲೆಗೆ ಹೋಗ್ಬೇಕಾದ್ರೂ ಕೂಡ ಅವರ ಹೆಸರನ್ನ ಬದಲಾಯಿಸಿ ಶಾಲೆಗೆ ಸೇರಿಸ್ತಾರೆ. ಗಾಂಧಿ ಕುಟುಂಬದ ಹೆಸರನ್ನ ಸೇರಿಸಲ್ಲ, ರಾಹುಲ್ ಗಾಂಧಿ ರಾಜೀವ್ ಗಾಂಧಿ ಮಗ ಅನ್ನೋದ ರೀತಿಯಲ್ಲಿ ಬೆಳೆಸಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಕಾರಣ ಅಂದ್ರೆ ಆ ಅವ್ರ ಮಕ್ಕಳ ಮೇಲೂ ಕೂಡ ಉಗ್ರರ ಕಂಡಿದೆ, ಮಕ್ಕಳನ್ನು ಕೂಡ ಕೊಲೆ ಮಾಡ್ತಾರೆ, ಸಾಯಿಸ್ತಾರೆ ಅನ್ನೋ ಬೆದರಿಕೆ ಇತ್ತು. ಆ ಕಾರಣಕ್ಕೋಸ್ಕರ ಅಂತ ಆ ಕಾರಣದಿಂದ ಆ ಒಂದು ಫ್ಯಾಮಿಲಿಗೆ ಭದ್ರತೆಯನ್ನ ಕೊಟ್ಟಿದ್ರು. ಬಟ್ ಮೋದಿ ಅವರು ಪ್ರಧಾನಮಂತ್ರಿ ಆದ ತಕ್ಷಣ ನಾನು ಏನೋ ಸಾಧನೆ ಮಾಡಿದೆ ಅನ್ನೋ ರೀತಿಯಲ್ಲಿ ಅವರ ಭದ್ರತೆಯನ್ನ ವಾಪಸ್ ತಗೊಂಡ್ರು. ಈ ರೀತಿ ವಾಪಸ್ ತಗೊಂಡಂತ ಮೋದಿ ಅವರು ಪುನಃ ಈಗ ಅವರಿಗೆ ಸೆಕ್ಯೂರಿಟಿಯನ್ನ ಕೊಡ್ತಿದ್ದಾರೆ, ಅವರ ಮನೆಗೆ ಸೆಕ್ಯೂರಿಟಿಯನ್ನು ಹೆಚ್ಚಿದ್ದಾರೆ. ಈ ಕಾಂಗ್ರೆಸ್ ನಾಯಕರುಗಳು ಹೇಳೋ ಪ್ರಕಾರ ಒಂದು ವೇಳೆ ರಾಹುಲ್ ಗಾಂಧಿ ಅವರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಾದ್ರೆ ಅದಕ್ಕೆ ನೇರವಾಗಿ ಭಾರತೀಯ ಜನತಾ ಪಕ್ಷ, ಆರ್ ಎಸ್ ಎಸ್, ಬಿಜೆಪಿ ಕಾರಣ ಆಗುತ್ತೆ ಅನ್ನೋ ಮಾತುಗಳನ್ನ ಮುಂದಿರ್ತಾ ಇದ್ದಾರೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.